Welcome to Kannada Tech for V I. Dear viewers, I have started a YouTube channel on Kannada Tech for V I. The contents of this channel include the following: one. Technology, two. Kannada literature, three. History of poets, four. History of achievers, five. Kannada stories. I kindly request you all to encourage and support me by liking and subscribing to my channel. This is specially created for the visually challenged. If you like our videos, please subscribe, like, and do share our videos to your friends. Thank you.
ದೊಡ್ಡವರ ಹೋಂವರ್ಕ್. ಅಣ್ಣ ತಂಗಿ ಚೇತನ್ ಮತ್ತು ಚೈತ್ರಾ ನಡುವೆ ನಡೆಯುತ್ತಿದ್ದ ಜಗಳ ಬಲು ಮೋಜಿನದಾಗಿರುತ್ತಿತ್ತು. ಕಿಟಕಿ ಮುಚ್ಚಲು ಜಗಳ, ತೆರೆಯಲು ಜಗಳ, ಲೈಟ್ ಹಚ್ಚಲು ಜಗಳ, ಆರಿಸಲು ಜಗಳವಾಡುತ್ತಿದ್ದರು. ಜಗಳದ ಕಿಡಿ ಸಿಡಿಯಬಾರದೆಂದು ಅವರ ಅಪ್ಪ ಅವ್ವ ಇಬ್ಬರಿಗೂ ಒಂದೇ ಕಲರಿನ ಕಂಪಾಸ್ ಬಾಕ್ಸ್, ಒಂದೇ ಸೈಜಿನ ಟಿಫಿನ್ ಬಾಕ್ಸ್, ಒಂದೇ ಅಳತೆಯ ಚಾಕಲೇಟ್ಗಳನ್ನು ತರುತ್ತಿದ್ದರು. ಅವರು ಎಷ್ಟೇ ಮುತುವರ್ಜಿ ವಹಿಸಿದರೂ ಪುಟಾಣಿಗಳು ಜಗಳವಾಡುತ್ತಿದ್ದರು. ಒಮ್ಮೆ ಪಡಸಾಲೆಯಲ್ಲಿ ಚೇತನ್ ಹರಿದು ಹಾಕಿದ ಹಾಳೆಗಳನ್ನು ಅವನೇ ಎತ್ತಿ ಹಾಕಲಿ ಎಂದು ಚೈತ್ರಾಳು, ಆ ಹಾಳೆಗಳಲ್ಲಿ ಅವಳದು ಒಂದು ತುಣುಕು ಸೇರಿದೆ ಎಂದು ಅವನು ಮುಖ ಉಬ್ಬಿಸಿದ್ದನು. ಅವಳ ತುಣುಕು ಯಾವುದು ಎಂದು ಹುಡುಕಲಿಕ್ಕೆ ಕುಳಿತರೆ ಅದೊಂದು ರಾಮಾಯಣ ಎಂದು ಅವ್ವ ಬಂದು ಮಕ್ಕಳಿಬ್ಬರನ್ನು ಎಬ್ಬಿಸಿ ತಾನೇ ಕಸಬರಿಗೆ ತೆಗೆದುಕೊಳ್ಳುವಳು. ಆಗ ಅವರು, ತಾಯಿ ಸಿಟ್ಟು ಮಾಡಿಕೊಂಡಿದ್ದಾಳೆ, ಇನ್ನು ಒಂದು ತಾಸು ತಮ್ಮೊಡನೆ ಮಾತಾಡಲಿಕ್ಕಿಲ್ಲ, ಚಪಾತಿಗೆ ಬೆಲ್ಲ ತುಪ್ಪ ಹಚ್ಚಿ ತುತ್ತು ಮಾಡಿ ಇಡಲಿಕ್ಕಿಲ್ಲ, ಸಂಜೆಗೆ ಶೇಂಗಾ ಹುರಿದು ಕೊಡಲಿಕ್ಕಿಲ್ಲ ಎಂದು ಅವಳ ಸಿಟ್ಟನ್ನು ಇಳಿಸಲು ಅವಳ ಎಡಗಡೆಗೊಬ್ಬರು ಬಲಗಡೆಗೊಬ್ಬರು ತಳಕು ಹಾಕಿಕೊಳ್ಳುತ್ತಾ ಅವಳ ಕೈಯಿಂದ ಕಸಬರಿಗೆ ಕಸಿದುಕೊಂಡು ತಾವೇ ಕಸ ಹೊಡೆದು ಧೂಳು ಕೊಡವಿ ಪುಸ್ತಕಗಳನ್ನು ಚೆಂದಾಗಿ ಹೊಂದಿಸಿಟ್ಟುಕೊಳ್ಳುತ್ತಿದ್ದರು. ತಾಯಿಯನ್ನು ಇನ್ನೂ ಖುಷಿಪಡಿಸಲು ಅವರು ಪಡಸಾಲೆಯಲ್ಲಿ ತುಂಬಿಟ್ಟಿದ್ದ ಪಾತೇಲಿಯಿಂದ ನೀರು ತುಂಬಿಕೊಂಡು ಹೂವಿನ ಕುಂಡಗಳಿಗೆ ಹಣಿಸುವರು. ತಮ್ಮ ಕೈಯಾರೆ ಹಚ್ಚಿದ ಹೂವಿನ ಕಂಟಿಗಳಿಗೆ ನೀರುಣಿಸುತ್ತಾ ನಾ ಮೊದಲು ತಾ ಮೊದಲು ಎಂದು ಕಿತ್ತಾಡುತ್ತ ಗಿಡ ಮರಗಳ ಜೊತೆಗೆ ಅವರು ಒದ್ದೆಯಾಗುತ್ತಿದ್ದರು. ಮನೆಯ ಸುತ್ತಲೂ ಹಸಿರಿರಬೇಕು, ಅದು ನೀರುಂಡು ನಳನಳಿಸುತ್ತಿರಬೇಕು ಎಂದು ಶಾಲೆಯಲ್ಲಿ ಹೇಳಿದ್ದನ್ನು ಚೇತನ್ ಪದೇ ಪದೇ ಅವ್ವನಿಗೆ ಹೇಳುತ್ತಿದ್ದ.
ಅದಕ್ಕೆ ಆಕೆ ಅದನ್ನು ನಿಮ್ಮಪ್ಪನಿಗೆ ಹೇಳು, ಮನಿಯೊಳಗ ರಾಡಿ ರೊಜ್ಜು ಆಗ್ತೆತಿ ಅಂತ ವಟಗುಟ್ಟತಿರತಾರ ಎಂದು ಹೇಳುತ್ತಿದ್ದಳು. ಕೊನೆಗೆ ಮನಿಗೆ ಸ್ವಲ್ಪ ತಂಪಿರಬೇಕೋ ಬ್ಯಾಡೋ, ನೆಳ್ಳು ಬೇಕೋ ಬ್ಯಾಡೋ, ದೇವರಿಗೆ ಅಂತ ಅಂಗಳದಾಗ ಒಂದೆರಡು ಹೂವು ಅಳ್ಳಬೇಕೋ ಬ್ಯಾಡೋ ಎಂದು ಗಂಡನಿಗೆ ಎರಡ್ಮೂರು ದಿನ ಹೇಳಿದರು. ಮಕ್ಕಳಿಬ್ಬರಲ್ಲಿ ಹಾಕ್ಯಾಟ ಶುರುವಾಯಿತೆಂದರೆ ಅಪ್ಪನಿಗೆ ಎಲ್ಲಿಲ್ಲದ ಸಿಟ್ಟು. ಆಗ ಮಕ್ಕಳ ಕಣ್ಣುಗಳಿಂದ ದಳದಳ ನೀರು ಸುರಿಯುತ್ತಿತ್ತು. ಅವ್ವ ನೋಡಿಲ್ಲಿ, ಅಪ್ಪ ನಮ್ಮನ್ನ ಹೊಡಿಲಿಕ್ಕೆ ಹತ್ಯಾನ, ಪುಟ್ಟಿಗೊಂಬಿನ ಹೊರಗ ಒಗದ ಎಂದು ಮಕ್ಕಳು ಅಂದಾಗ ಅವ್ವ ಅಪ್ಪನಿಗೆ ಏನ್ರಿ ನೀವು, ಪಾಪ ಅವರು ಎಷ್ಟು ಚೆಂದ ಒಂದ ನಿಮಿಷದಾಗ ಜಗಳಾಡ್ತಾರೋ ಮತ್ತೊಂದು ನಿಮಿಷದಾಗ ಪ್ರೀತಿ ಮಾಡ್ತಿರತಾರೋ, ಅಷ್ಟು ತಿಳಿಯುವುದಿಲ್ಲೇನು ನಿಮಗ ಎಂದು ತರಾಟೆಗೆ ತೆಗೆದುಕೊಳ್ಳುತ್ತಿದ್ದಳು. ಇದೇ ಸಮಯಕ್ಕೆ ಮಕ್ಕಳು ಅಪ್ಪ ಮಾಡದ ಹೋಂವರ್ಕ್ ಬಗ್ಗೆ ಅವ್ವನಿಗೆ ದೂರು ಕೊಡುವರು. ಮೊನ್ನೆ ಅವ್ವ ಊರಿಗೆ ಹೋದಾಗ ಅಪ್ಪ ಅಂಗಳದ ಗಿಡ ಮರಗಳಿಗೆ ನೀರು ಹಾಕಲಿಲ್ಲವೆಂದು ತಾವು ಹಾಕಲು ಹೋದರೆ ಹಾಳು ಮಾಡುತ್ತೆವೆಂದು ಗದರಿ ಪೈಪು ತೆಗೆದಿಟ್ಟನೆಂದು ಒಂದೇ ಉಸುರಿಗೆ ಹೇಳಿದರು. ಆಗ ಅವ್ವ ನೋಡ್ರಿ ಹ್ಯಾಂಗ್ ಸಿಕ್ಕ ಬಿದ್ದಿರಿ, ದೊಡ್ಡವರೇ ಹೋಂವರ್ಕ್ ಮಾಡದಿದ್ರ ಮಕ್ಕಳು ಹೆಂಗ ಮಾಡಬೇಕು ಎಂದು ನಗುತ್ತ ಅಪ್ಪನೆಡೆಗೆ ನೋಡಿದಳು. ಆ ತಕ್ಷಣ ಮಾತ್ರದಲ್ಲಿ ಕೈತೋಟದಲ್ಲಿ ಮರೆಯಾಗಿ ನೀರು ನಿಲ್ಲಲು ಗಿಡಮರಗಳಿಗೆ ಪಾತಿಗಳನ್ನು ಮಾಡಲು ಆರಂಭಿಸಿದ.